Hi, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ. ನಾನಿವತ್ತು ಎಲ್ಲಿಗೆ ಬಂದಿದ್ದೀನಿ ಅಂತ ಆಲ್ರೆಡಿ ನಿಮಗೆ ಗೊತ್ತಾಗಿದೆ. ನಾನಿವತ್ತು ಝೂಡಿಯೋಗೆ ಬಂದಿದ್ದೀನಿ ಶಾಪಿಂಗ್ ಮಾಡೋಣ ಅಂತ, ಚಿಕ್ಕದಾಗಿ ಒಂದು ಶಾಪಿಂಗ್ ಮಾಡೋಣ ಅಂತ. ಬನ್ನಿ ಶಾಪಿಂಗ್ ಮಾಡೋಣ. ಯಾರೆಲ್ಲ ಹೊಸದಾಗಿ ನನ್ನ ಬ್ಲಾಗ್ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಟಾಪ್ ನನಗಿಷ್ಟ ಆಯಿತು, ಮ್ಯಾಕ್ಸಿ ಡ್ರೆಸ್ ಇದು. ಹಾಗೆ ಶಾಪಿಂಗ್ ಎಲ್ಲ ಮುಗಿಸಿ ಒಂದು ರೌಂಡ್ ಬಂದ್ವಿ ಮಾಲ್ ಮಾಲ್ ಒಂದು ರೌಂಡ್ ಬಂದು ಮತ್ತು ನೈಲ್ ಪಾಲಿಶ್ ಎಲ್ಲ ತೊಗೊಳ್ಲಿಕ್ಕಿತ್ತು ಸ್ವಲ್ಪ, ಅದು ತೊಗೊಂಡು ಬಂದ್ವಿ. ಅದು ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಮತ್ತು ಹಾಗೆ ಬಂದು ಹೋಟೆಲಿಗೆ ಬಂದ್ವಿ. ಹೋಟೆಲಿಗೆ ಬಂದು ಊಟ ಎಲ್ಲ ಮುಗಿಸ್ಕೊಂಡು
ಸಂಜೆ ಫಿಶ್ ಎಲ್ಲ ತಗೊಂಡೋಗೋಣ ಅಂತ ಇದು.
ಇನ್ನೇನು ಮನೆಗೆ ಹೊರಡೋಣ ಅಂತ ಇದ್ವಿ. ಅಷ್ಟರಲ್ಲಿ ಮತ್ತೆ ಫಿಶ್ ಮಾರ್ಕೆಟಿಗೆ ಹೋದ್ವಿ, ಫಿಶ್ ತಗೊಳ್ಳೋಣ ಅಂತ. ಅಲ್ಲಿ ಫಿಶ್ ಎಲ್ಲ ತಗೊಂಡು ಮತ್ತೆ ಮನೆಗೆ ಹೊರಟ್ವಿ. ಇದೊಂದು ನನ್ನ ಚಿಕ್ಕ ವ್ಲಾಗ್. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಓಕೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೆಕ್ಸ್ಟ್ ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.